ಹಾಯ್ ಫ್ರೆಂಡ್ಸ್, ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಇವಾಗ ನಮ್ಮ ಮನೆಗೆ ಅಂತ ಒಳ್ಳೆ ನಮ್ಮ ಮಾಮರ ಮನೆಗೆ, ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಅಟ್ರದ್ದು ಮನೆಗೆ ಗಣಪತಿ ತಂಬ್ರಾಕ್ ಹೊಂಟೇವಿ. ನಾವು ಅವಾಗ ಮೈಕ್ ಆನ್ ಮಾಡಿದ್ವಿ ಅಂತ ಮಾಡಿದ್ವಿ, ಮೈಕ್ ಆಫ್ ಇತ್ತು ರೀ. ಮಲ್ಕಾಜು ಮಾತಾಡಿದ್ದ ಅದು ಹೋಗಿತ್ತು. ಆ ಕಾರಣಕ್ಕೆ ಒಳ್ಳೆ ರಿವಾಯ್ಸ್ ಕೊಟ್ಟೇನಿ. ಬರ್ರಿ ನಮ್ಮ ಧಾರವಾಡಗೆ ಏನೈತೆ ಅಂತ ಸ್ವಲ್ಪ ನೋಡ್ಕೊಂಬರೋಣ. ಎಂಟ್ರೆನ್ಸ್ ಬರ್ಬೇಕಂತಂದ್ರೆ ಗಣಪತಿಗಳು ಇದ್ವು ರೀ. ಹಂಗೆ ನೋಡಾತಿದ್ವಿ, ಚೆಕ್ ಮಾಡಿದೀವಿ ರೇಟ್ ಹೆಂಗಿರ್ಬೋದು ಅಂತ. ಕಾಸ ಆಲ್ಮೋಸ್ಟ್ ದೇವ್ರಿಗೇನು ನಾವು ರೇಟ್ ಮಾಡಬಾರ್ದು. ಹಂಗೆ ನೋಡ್ಕೊಂತ ಮುಂದೆ ಬಂದೀವಿ. ಇಲ್ಲಿ ಬಂದ್ಬಿಟ್ಟು ಗಣಪತಿ ಕುಂದರ್ಸಿದ್ರು, ಕೋಟ್ ಗಣಪತಿ ಭಾರಿ ಐತ್ರಿ, ಚಲೋ ಐತಿ ಗಣಪತಿ, ದೊಡ್ಡದೈತಿ. ಇಲ್ಲಿ ಇದು ರೋಡ್ ಬಾಜು ಅಂತಂದ್ರೆ ಆಲ್ಮೋಸ್ಟ್ ಬೇರೆ ಕಡೆಯಿಂದ ತಂದು ಕಾಸು ಮಾರ್ತಿರ್ತಾರಲ್ಲ, ಅದಕ್ಕೆ ನೋಡಾತಿದ್ವಿ, ಕೇಳಿದೀವಿ. ಕೇಳ್ಕೊಂಡ ನಮ್ಗೆ ಯಾವುದೋ ಒಂದು ಗಣಪತಿ ಪಸಂದ್ ಬಂದ್ರೆ ತೊಗೊಂಡ್ರೆ ಅಂತ ಮಾಡಿದೀವಿ. ಆಲ್ಮೋಸ್ಟ್ ಇವಾಗ ಪರಿಸರ ಮಾಲಿನ್ಯ ಆಗಬಾರ್ದು ಅಂತ ಕಾಸ ನಾವು ಮಣ್ಣಿನ ಗಣಪತಿ ಹುಡ್ಕಾಡಕತ್ತಿದ್ದೇವೆ. ಇದು ಬಂದ್ಬಿಟ್ಟು ನಮ್ಮ ಧಾರವಾಡ ದತ್ತಾತ್ರೇಯನ ಗುಡಿ. ಇಲ್ಲಿ ಒಳಗಡೆನು ಕೊಣ್ಣೂರು ಗಣಪತಿ ಅಂತ ಕಾಸು ಇಟ್ಟಿರ್ತಾರು. ಇವಾಗ ಇಲ್ಲಿ ಹೊಂಟೇವಿ, ಬರ್ರಿ ನೋಡೋನು, ನೋಡ್ಕೊಂಬರೋನು. ಇಲ್ಲಿ ಒಳ್ಳೆ ರೀತಿಯಿಂದ ಇದ್ರೆ ತೊಗೊಂಡು ಹೋಗ್ಬೇಕಂತ ಕಾಸು ಬರತ್ತವಿ. ನೋಡೋಣ ಬರ್ರಿ. ಇಲ್ಲಿ ಒಳ್ಳೆ ಒಳ್ಳೆ ಗಣಪತಿ ಅದಾವ್ರಿ, ಆದ್ರ ರೇಟ್ ಮಾತ್ರ ಭಾಳ ದುಬಾರಿ ಹಾಕತ್ತಾರ ಇವರು. ಆ ಕಾರಣಕ್ಕೆ ಒಟ್ಟು ಕೇಳ್ತೀವಿ, ಕೇಳ್ಕೊಂಡ ನಮ್ಮ ಬಜೆಟಿಗೆ ಗಣಪತಿ ನಮ್ಮ ಮನೆಗೆ ಹೋಗುವಂಗಿದ್ರೆ ತೊಗೊಂಡ್ರ ಆತಂತ ಕಾಸು ಬಂದೀವಿ, ಕೇಳಿದ್ದೀವಿ. ಭಾಳ ರೇಟ್ ಇದ್ರಲ್ಲ, ಅದಕ್ಕೆ ಬೇಡ ಅಂತ ಕಾಸು ರಿಟರ್ನ್ ಬರಾಕತ್ತೀವಿ. ನಾವು ಬೆಳಿಗ್ಗೆ ಬೆಳಿಗ್ಗೆ ಬಂದೀವಿ ರೀ. ಬೆಳಿಗ್ಗೆ ಅಂತಂದ್ರೆ ಮೊನ್ನೆ ಆರು ನಲ್ವತ್ತೈದಕ್ಕೆ ಬಿಟ್ಟಿದ್ದೀವಿ. ಆ ಕಾರಣಕ್ಕೆ ಸ್ವಲ್ಪ ಬೆಳಗ್ಗೆನ ಭಾಳ ರಶ್ ಅಂದ್ರೆ ರಶ್ ಇದ್ದಿರ್ಕಿಲ್ಲ, ರಶ್ ಕಡಿಮೆ ಇತ್ತು. ಆ ಟೈಮ್ನಾಗ ಬಂದೀವಿ. ಬಂದು ಕಾಸು ಎಲ್ಲ ಕಡೆ ಹುಡ್ಕ್ಯಾಡ್ಕೊಂತ ಹೊಂಟೇವ್ರಿ. ನೋಡೋಣ ಎಲ್ಲಿ ಸೆಟ್ ಆಗ್ತೈತೆ ಎಲ್ಲಿ ತೊಗೊಂಡು. ಇಲ್ಲಿ ಒಂದು ಕಡೆ ಹಚ್ಚಿದ್ರಲ್ಲ, ಇಲ್ಲಿ ಬಂದೀವಿ. ಬಂದು ಕಾಸ ನಮಗೆ ಚಲೋ ಅನ್ಸಾಕತ್ತು ಗಣಪತಿ ನೋಡಾಕತ್ತೀವಿ. ಎಲ್ಲ ಪರಿಸರ ಒಳ್ಳೆಯ ರೀತಿಯಿಂದ ಇರಲಿ ಅಂತ ಕಾಸ ಮಣ್ಣಿನ ಗಣಪತಿನ ಚೆಕ್ ಮಾಡತ್ತೀವಿ. ಆಲ್ಮೋಸ್ಟ್ ಎಲ್ಲ ಮಣ್ಣಿನ ಅದಾವ್ರಿ, ಫುಲ್ ವೇಟ್ ಇದ್ದು. ನಾವು ನಮ್ಮ ಫ್ರೆಂಡ್ ಸರ್ಕಲ್ ಅಷ್ಟು ಸೇರ್ಕಾಸು ಬಂದ ಪ್ರತಿ ವರ್ಷನೂ ಬರ್ತೇವೆ ನಾವು. ಇವಾಗ ಗಾಡಿ ತೊಗೊಂಡ್ ಕಾಸ ಧಾರವಾಡಕ್ಕೆ, ನಮ್ಮ ಹಳ್ಳಿಯಿಂದ ಧಾರವಾಡಕ್ಕೆ. ಇಲ್ಲಿ ಅದು ನಮ್ಗೆ ಚಲೋ ಅನ್ಸಾಕತ್ತು. ಅಟ್ರು ಅದನ್ನ ನೋಡೋಣ ಇದನ್ನ ನೋಡೋಣ ಅಂತ ಅನ್ನಕತ್ರು. ನಮ್ಗರ ಬಗ್ಗೆ ಎಬ್ಸ್ಬೇಕಂತ ಮೊಬೈಲ್ ಬಿದ್ದಿದ್ದು ಅಂತ ಕಾಸು ಭಯ ಆತು ಮೊಬೈಲ್ದು. ಆದ್ರೆ ಹಗುರ್ಕ ಎಬ್ಸಾತಿದ್ದೀವಿ ರೀ. ಭಾಳ ಅಂದ್ರೆ ಭಾಳ ವೇಟ್ ಅದಾವು. ರಾಡಿದ ಪೂರ ಇದ್ದಂಗೆ ಒಂಥರ ಗಣಪತಿ ಮಣ್ಣಿನ ಇದ್ದವಲ್ಲ, ಅದಕ್ಕೆ ಪೂರ ವೇಟ್ ಇದ್ದು ರೀ. ಹಗುರ್ಕ ಹಗುರ್ಕ ಗುದ್ದಾಡ್ಕಾಸಿ ಎಬ್ಸಾಕತ್ತೀನಿ. ಭಯ ಭಯದಿಂದ ಎಬ್ಸಾಕತ್ತೇನೆ ರೀ ಅದನ್ನ ಕಡೆಯಕ್ಕೆ. ಅಂದ್ರೆ ಚೆಕ್ ಮಾಡ್ಬೇಕಲ್ರಿ, ಏನೋ ಒಂದು ಪ್ರಾಬ್ಲಮ್ ಆಗಿದ್ರು ಒಮ್ಮೆ ಇಲ್ಲೇ ಚೆಕ್ ಮಾಡ್ಕ್ಯಾಸ್ ಮನೆಗಡೆ ಹೋಗ್ಬೇಕು ನಾವು. ಮನೆಗೆ ಹೋದಿರ್ತೇವೆ, ಇಲ್ಲ ಅಂತಂದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದ್ರೆ ಮತ್ತೆ ಹಿಂದಗಡೆ ರಿಟರ್ನ್ ಮಾಡೋದಕ್ಕಾಗಲ್ಲ.
ಫೈನಲಿ ಅಷ್ಟು ಸೆಲೆಕ್ಷನ್ ಮಾಡಿದೀವಿ. ಸೆಲೆಕ್ಷನ್ ಮಾಡ್ಕೊಂಡು ಇವಾಗ ನಾವು ಪೂಜೆ ಮಾಡತ್ತೇವ್ರಿ. ಪೂಜೆ ಮಾಡ್ಕೊಂಡ್ ಕಾಸ ನಾವು ಇನ್ನೂ ಸ್ವಲ್ಪ ಹಣ್ಣುಗಳು ತೊಗೋಬೇಕ್ರಿ. ಹಣ್ಣುಗಳು ತೊಗೊಂಬ ಕಾಸ ನಮ್ಮ ಮಳೆ ಬಂದವಲ್ರಿ, ನೋಡಕತ್ತಾನ್ರಿ. ಭಾಳ ಫಸ್ಟ್ ಟೈಮ್ ಬಂದಾನವ. ನೋಡ್ಕೊಂಡು ಈಗ ಅವಂಗ ನಾವು ಏನೋ ಒಂದು ಪಿಸ್ತೂಲು ಕೊಡಿಸ್ಬೇಕು ಅವಂಗ. ಅದಕ್ಕಂತ ಮುಂಜಾನೆನೇ ಹೇಳ್ಯಾನು. ಎಲ್ಲರ ತೊಗೊಂಡ್ ಕಾಸ ಹೊಂಟಿದೀವಿ ರೀ. ಇನ್ನು ಇಲ್ಲಿಂದ ಹೋಗಿ ಕೆಲಸ ನಾವು ಗಾಡಿ ಒಳಗೆ ಇಡ್ತೇವೆ. ಗಾಡಿ ಒಳಗೆ ಇಟ್ಟು ಕಾಸ ರಿಟರ್ನ್ ಬರ್ತೇವೆ ಒಂದು ಅರ್ಧ.
ಬಪ್ಪರಿ ಬಪ್ಪ ಗಣಪತಿ, ನಿನಗ ಮಾಡುವೆನ ಶರಣಾರುತಿ. ನಾಡ ಮ್ಯಾಲ ನಿನ್ನ ಕೀರುತಿ, ಮನೆ ಮನೆಯಲ್ಲಿ ನಿನ್ನ ಮೂರುತಿ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ನಾವು ಗಣಪತಿ ತಂದು ಗಾಡಿ ಒಳಗೆ ಇಟ್ಟಿವಿ. ಎಲ್ಲ ಮಣ್ಣಿನ ಗಣಪತಿ, ಪರಿಸರ ಸೋನು ಬಣ್ಣ ಅಷ್ಟ ಆಯಿಲ್ ಪೇಂಟ್ ಹಚ್ಚಾರ ಅವರು. ಆದ್ರೆ ಏನು ಮಾಡಕ್ಕೆ ಬರಲ್ಲ, ಸಿಕ್ಕಿದ್ರೆ ತೊಗೊಂಬರ್ಬೇಕಲ್ಲ. ನಮ್ಮ ಮಾಮಾರ ಮಗ ಅವ್ನ್ ಪಿಸ್ತೂಲ್ ಬೇಕಂತ ಕಾಸ್ ಜಗಳ ಮಾಡತ್ತಾನ್ರಿ. ಗನ್ ಬೇಕಾಗೈತೆ ಅವಂಗ, ಕೇಳಾಕತ್ತಾರು. ಬೆಳಗ್ಗೆ ಬೆಳಗ್ಗೆ ನಾವು ಬಂದು ಇಡ್ಲಿ ತಿನ್ನತ್ತೀವಿ. ಏ ನಮ್ಗೆ ಇಡ್ಲಿ ಬೇಡ, ಪುರಿ ಬೇಕಂತ ಕಾಸಂದ. ಏ ಪುರಿ ಹೊಳ್ಳಿ ಹೋಗ್ಮಂತ ತಿನ್ನೋಣಪ್ಪ ಅಂತ ಹೇಳಿದೀವಿ. ಫೈನಲಿ ತೊಗೊಂಡಿವಿ.
ನಡಿ ನಾ ಏನು ಮತ್ತೆ ಮನೆಗೆ ಹೋಗಿ ಅವ್ರದ್ದು ಏನಾಯ್ತು ಗದ್ದಲ.